ಡೊನಾಲ್ಡ್ Trump ಭಾರತದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಸುಂಕ ಹೇರಿದ್ದಾರೆ. ಅಲ್ಲದೆ ಪ್ರಮುಖ ರಫ್ತುಗಳ ಮೇಲೆ ಸುಂಕವನ್ನ ದ್ವಿಗುಣಗೊಳಿಸಿದ್ದು ಅದನ್ನ ಶೇಕಡ ಐವತ್ತಕ್ಕೆ ಹೆಚ್ಚಿಸಲಾಗಿದೆ. ಜವಳಿ, ಆಭರಣ ಮತ್ತು ಚರ್ಮೋತ್ಪನ್ನಗಳಿಂದ ಸೀಗಡಿ ರಫ್ತಿನವರೆಗೆ ಈ ಸುಂಕ ಹೇರಿಕೆ ವ್ಯಾಪಿಸಿದೆ. ಇದು ಕೇವಲ ರಾಜತಾಂತ್ರಿಕ ಹೊಡೆತ ಅಲ್ಲ, ಇದರ ಪರಿಣಾಮ ನೇರವಾಗಿ ಕಾರ್ಮಿಕ ಕೇಂದ್ರಿತ ವಲಯದ ಮೇಲೂ ಆಗಲಿದೆ, ಉದ್ಯೋಗಗಳು ಇಲ್ಲವಾಗತ್ತೆ. ಹೀಗಿರುವಾಗ ಭಾರತದ ಜಾಗತಿಕ ವ್ಯಾಪಾರದ ಮೇಲಾಗುವ ಪರಿಣಾಮಗಳೇನು? Trump ಸುಂಕಗಳು ನಿಜವಾಗಿಯೂ ಏನನ್ನ ಸೂಚಿಸುತ್ತೆ? ಇದರ ವಿರುದ್ಧ ಭಾರತ ಸರ್ಕಾರದ ಕ್ರಮಗಳೇನು? ಆಗಸ್ಟ್ ಆರರಂದು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಭಾರತದ ಮೇಲೆ ವಿಶೇಷ ದಂಡದೊಂದಿಗೆ ಹೊಸ ಶೇಕಡ ಇಪ್ಪತ್ತೈದರಷ್ಟು ಹೆಚ್ಚುವರಿ ಸುಂಕ ವಿಧಿಸಿದ್ರು. ಇದರೊಂದಿಗೆ ಅಮೆರಿಕಕ್ಕೆ ಭಾರತದ ರಫ್ತಿನ ಮೇಲೆ ಒಟ್ಟು ಸುಂಕ ಈಗ ಶೇಕಡ ಐವತ್ತಾಗಿರುತ್ತೆ. Trump ಅವರ ಈ ನಿರ್ಧಾರ ಭಾರತದ ಗ್ರಾಹಕ ಮತ್ತು ಕಾರ್ಮಿಕ ಕೇಂದ್ರಿತ ವಲಯಗಳಿಗೆ ದೊಡ್ಡ ಹೊಡೆತ ನೀಡಿದೆ. ಅಂದ್ರೆ ಹೆಚ್ಚಿನ ಕಾರ್ಮಿಕರು ಅಗತ್ಯವಿರುವ ವಲಯ. ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳುವಾಗ ಭಾರತ ಯಾವುದೇ ರಾಜಿ ಮಾಡಿಕೊಳ್ಳೋಕೆ ಬಯಸದ ವಲಯಗಳಿವು. ಆದರೆ ಈಗ ಅದೇ ವಲಯಕ್ಕೆ Trump ಸುಂಕದಿಂದ ಹೊಡೆತ ಬಿದ್ದಿದೆ. ರಷ್ಯಾದಿಂದ ತೈಲ ಖರೀದಿ ಮಾಡುವ ಯಾವುದೇ ದೇಶ ಅದಕ್ಕಾಗಿ ಬೆಲೆ ತೆರಬೇಕಾಗತ್ತೆ ಅಂತ ಅಮೆರಿಕ ಬೆದರಿಸ್ತಿದೆ. ಈಗ ಚೀನಾ ಮತ್ತು ಟರ್ಕಿ ಕೂಡ ಅಪಾಯದಲ್ಲಿವೆ ಅಂತ ಹೇಳಲಾಗಿದೆ. ಈ ಶೇಕಡ ಐವತ್ತರಷ್ಟು Trump ಸುಂಕದಿಂದ ಭಾರತದಲ್ಲಿ ಜವಳಿ ಮತ್ತು ಸಿದ್ಧ ಉಡುಪು ವಲಯಗಳು ತೀವ್ರ ಪರಿಣಾಮ ಎದುರಿಸಬೇಕಾಗಿದೆ ಅಂತ ವರದಿಗಳು ಹೇಳ್ತಿವೆ. ಈ ವ್ಯಾಪಾರ ವಲಯ ಭಾರತದ ಅತಿದೊಡ್ಡ ಯುಎಸ್ ರಫ್ತು ಮೂಲವಾಗಿದೆ. ಸುಮಾರು ಹತ್ತು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ಗಳ ಮಾರುಕಟ್ಟೆ ಇದಾಗಿದೆ. ಇದರ ಮೇಲೆ ಈಗ ಶೇಕಡ ಐವತ್ತೊಂಬತ್ತರಷ್ಟು ಸುಂಕ ಹೇರಲಾಗಿದೆ. ಚಿನ್ನ ಮತ್ತು ವಜ್ರದ ಆಭರಣಗಳ ವಲಯ ಕೂಡ ವಾರ್ಷಿಕ ಶೇಕಡ ಹತ್ತರಿಂದ ಶೇಕಡ ಹನ್ನೆರಡು ಬಿಲಿಯನ್ ಡಾಲರ್ಗಳ ರಫ್ತು ಹೊಂದಿದೆ. ಆದರೆ ಈಗ ಆಭರಣಗಳ ಮೇಲೆ ಒಟ್ಟು ಶೇಕಡ ಐವತ್ತೆರಡು ಪಾಯಿಂಟ್ ಒಂದರಷ್ಟು ಸುಂಕ ವಿಧಿಸಲಾಗುತ್ತೆ. ಪಾದರಕ್ಷೆಗಳು ಮತ್ತಿತರ ಚರ್ಮೋತ್ಪನ್ನಗಳ ರಫ್ತು ಒಂದು ಪಾಯಿಂಟ್ ಒಂದು ಎಂಟು ಬಿಲಿಯನ್ ಡಾಲರ್ ಉದ್ಯಮ ಆಗಿದೆ. ಇದು ಈಗಾಗಲೇ ಬೆಲೆ, ಕಾರ್ಮಿಕ ನಷ್ಟ ಮತ್ತು ಪೂರೈಕೆ ಸರಪಳಿಯ ಸಮಸ್ಯೆಗಳನ್ನು ಹೊಂದಿದ್ದು, ಈಗ ಶೇಕಡ ಐವತ್ತೈದರಷ್ಟು ಸುಂಕದ ನಂತರ ಅಮೆರಿಕದಲ್ಲಿ ಭಾರತದ ಈ ಮಾರುಕಟ್ಟೆಯೇ ಬಹುತೇಕ ಇಲ್ಲವಾಗುವ ಆತಂಕ ಎದುರಾಗಿದೆ. ಸಾವಯವ ರಾಸಾಯನಿಕಗಳು ಅಥವಾ ಕೇವಲ ರಾಸಾಯನಿಕಗಳು ಈಗ ಶೇಕಡ ಐವತ್ನಾಲ್ಕರವರೆಗಿನ ಒಟ್ಟು ಸುಂಕದ ಹೊರೆಯನ್ನ ಹೊರಬೇಕಾಗತ್ತೆ. ಪೀಠೋಪಕರಣಗಳು, ಹಾಸಿಗೆಗಳು ಶೇಕಡ ಐವತ್ತೆರಡಕ್ಕಿಂತ ಹೆಚ್ಚು ಸುಂಕ ಎದುರಿಸಬೇಕಾಗಿದೆ. ಇನ್ನು ಒಂಬತ್ತು ಬಿಲಿಯನ್ ಡಾಲರ್ ಮಾರುಕಟ್ಟೆ ಇರುವ ಯಂತ್ರೋಪಕರಣಗಳು, ವಿದ್ಯುತ್ ಉಪಕರಣಗಳ ರಫ್ತಿನ ಮೇಲೆ ಶೇಕಡ ಐವತ್ತೊಂದಕ್ಕಿಂತ ಹೆಚ್ಚಿನ ಸುಂಕ ಹೇರಲಾಗಿದೆ. ಇನ್ನು ಸಮುದ್ರದ ಆಹಾರ, ಅದರಲ್ಲೂ ಸೀಗಡಿ ಮೇಲೂ ಕೂಡ ಭಾರಿ ಪ್ರಮಾಣದ ಸುಂಕ ಹೇರಲಾಗಿದೆ. ಅಮೆರಿಕ ಈಗಾಗಲೇ ಇದರ ಮೇಲೆ ಶೇಕಡ ಎರಡು ಪಾಯಿಂಟ್ ನಾಲ್ಕು ಒಂಬತ್ತರಷ್ಟು ಅಂತಂದ್ರೆ ಸುಮಾರು ಶೇಕಡ ಎರಡು ಪಾಯಿಂಟ್ ಐದರಷ್ಟು ಡಂಪಿಂಗ್ ವಿರೋಧಿ ಮತ್ತು ಶೇಕಡ ಐದು ಪಾಯಿಂಟ್ ಏಳು ಏಳರಷ್ಟು ಕೌಂಟರ್ ವೈಲಿಂಗ್ ಸುಂಕ ವಿಧಿಸಿತ್ತು. ಈಗ ಇದರ ಮೇಲಿನ ಒಟ್ಟು ತೆರಿಗೆ ಶೇಕಡ ಮೂವತ್ಮೂರಕ್ಕಿಂತ ಹೆಚ್ಚಾಗಿರುತ್ತೆ. ರಫ್ತಿನ ಮೇಲೆ ಹೀಗೆ ಸುಂಕ ಹೇರಿದ್ದರ ಒಟ್ಟಾರೆ ಪರಿಣಾಮ ಏನು? ರಫ್ತುಗಳನ್ನು ಉತ್ತೇಜಿಸುವ ಸರ್ಕಾರದ ಪಾಲುದಾರ ಸಂಸ್ಥೆಯಾದ ಭಾರತೀಯ ರಫ್ತು ಸಂಸ್ಥೆಗಳ ಒಕ್ಕೂಟ ಅಂತಂದ್ರೆ ಎಫ್ಐಒ ಪ್ರಕಾರ ಅಮೆರಿಕಕ್ಕೆ ಹೋಗುವ ಭಾರತದ ರಫ್ತಿನ ಶೇಕಡ ಐವತ್ತೈದರಷ್ಟರ ಮೇಲೆ ಈಗ ಈ ಸುಂಕದಿಂದ ನೇರವಾಗಿ ಪರಿಣಾಮ ಬೀರುತ್ತೆ. ಅಂದ್ರೆ ಎಂಬತ್ತಾರು ಪಾಯಿಂಟ್ ಐದು ಬಿಲಿಯನ್ ಡಾಲರ್ ರಫ್ತುಗಳಲ್ಲಿ ಸುಮಾರು ನಲವತ್ತೇಳರಿಂದ ನಲವತ್ತೆಂಟು ಬಿಲಿಯನ್ ಡಾಲರ್ಗಳಿಗೂ ಹೆಚ್ಚಿನ ರಫ್ತಿನ ಮೇಲೆ ಇದರ ಪರಿಣಾಮ ಉಂಟಾಗಲಿದೆ. ಆತಂಕಕಾರಿ ವಿಷಯ ಅಂತಂದ್ರೆ ಮೈಕ್ರೋ, ಸ್ಮಾಲ್ ಮತ್ತು ಮೀಡಿಯಂ ಎಂಟರ್ಪ್ರೈಸಸ್ ಅಂದ್ರೆ ಎಂಎಸ್ಎಂಇ ಮೇಲೂ ಕೂಡ ಇದು ತೀವ್ರ ಪರಿಣಾಮ ಬೀರುತ್ತೆ. ಹೆಚ್ಚಿನ ಉದ್ಯೋಗಗಳು ಈ ವಲಯಗಳಿಗೆ ಸಂಬಂಧಿಸಿವೆ. ಈಗ ಅಮೆರಿಕಕ್ಕೆ ಸಂಬಂಧಿಸಿದ ಭಾರತೀಯ ರಫ್ತುಗಳು ನಲವತ್ತರಿಂದ ಐವತ್ತು ಪರ್ಸೆಂಟ್ ಕುಸಿಬಹುದು ಅಂತ ಹೇಳಲಾಗ್ತಿದೆ. ವಾಸ್ತವವಾಗಿ ಈ ಪರಿಣಾಮ ಈಗಾಗಲೇ ಕಾಣಿಸಿಕೊಳ್ಳತೊಡಗಿದೆ. ವರದಿಯ ಪ್ರಕಾರ ದೊಡ್ಡ ಎಂಎಸ್ಎಂಇ ಕಂಪನಿಗಳು ತಮ್ಮ ವ್ಯಾಪಾರ ಲಾಭ ಮತ್ತು ಯುಎಸ್ನ ದೀರ್ಘಾವಧಿಯ ಗ್ರಾಹಕರನ್ನ ಕಳೆದುಕೊಳ್ತಿವೆ. ಆಭರಣಗಳು, ಸೀಗಡಿಗಳಂತಹ ಉತ್ಪನ್ನಗಳ ಖರೀದಿದಾರರು ಅನೇಕ ದೊಡ್ಡ ಆರ್ಡರ್ಗಳನ್ನು ತಡೆ ಹಿಡಿದಿದ್ದಾರೆ ಅಥವಾ ರದ್ದುಗೊಳಿಸಿದ್ದಾರೆ. ಭಾರತೀಯ ಗಿರಣಿಗಳ ಅನೇಕ ಖರೀದಿದಾರರು ಈಗ ಥೈಲ್ಯಾಂಡ್, ವಿಯೆಟ್ನಾಂ, ಫಿಲಿಪೈನ್ಸ್, ಮಲೇಷ್ಯಾ, ಮ್ಯಾನ್ಮಾರ್ನಂತಹ ದೇಶಗಳತ್ತ ಮುಖ ಮಾಡ್ತಿದ್ದಾರೆ. ಅಲ್ಲಿ ಒಟ್ಟು ಸುಂಕ ಶೇಕಡ ಇಪ್ಪತ್ತರಿಂದ ಶೇಕಡ ಮೂವತ್ತೈದರ ನಡುವೆ ಇರುತ್ತೆ. ಸರಳವಾಗಿ ಹೇಳೋದಾದ್ರೆ ಭಾರತದ ಪ್ರತಿಸ್ಪರ್ಧಿಗಳು ಜಾಗತಿಕ ಮಾರುಕಟ್ಟೆಯಲ್ಲಿ ಮೇಲುಗೈ ಸಾಧಿಸ್ತಾರೆ. ಇದು ನಮ್ಮ ಲಾಭ ಮತ್ತು ವ್ಯಾಪಾರವನ್ನ ಕಡಿಮೆ ಮಾಡುತ್ತೆ ಮತ್ತು ಸಾಮಾನ್ಯ ಉದ್ಯೋಗ ಮತ್ತು ಆದಾಯದ ಮೇಲೆ ಪರಿಣಾಮ ಬೀರುತ್ತೆ. ಎಂಎಸ್ಎಂಇ ಮತ್ತು ಕಾರ್ಮಿಕ ಕೇಂದ್ರಿತ ಕೈಗಾರಿಕೆಗಳಿಗೆ ಕೆಟ್ಟ ಹೊಡೆತ ಬೀಳಲಿದೆ, ಯಾಕಂದ್ರೆ ಅವುಗಳ ಲಾಭ ಬಹಳ ಕಡಿಮೆಯಾಗಿದೆ. ಈಗ ಜವಾಬ್ದಾರಿ ಭಾರತ ಸರ್ಕಾರದ ಮೇಲಿದೆ. ಸರ್ಕಾರ ವ್ಯಾಪಾರ ಒಪ್ಪಂದ ಅಥವಾ ಅಮೆರಿಕದಿಂದ ಸುಂಕ ಪರಿಹಾರಕ್ಕೆ ತ್ವರಿತವಾಗಿ ಒಂದು ಪರಿಹಾರ ಮಾರ್ಗವನ್ನ ಕಂಡುಕೊಳ್ಬೇಕು ಅಂತ ಉದ್ಯಮ ವಲಯ ಒತ್ತಾಯಿಸ್ತಾ ಇದೆ. ಕೆಲವು ರಫ್ತುದಾರರು ಮಧ್ಯಪ್ರಾಚ್ಯ, ಪಶ್ಚಿಮ ಏಷ್ಯಾ, ಯುರೋಪ್ ಮತ್ತು ಆಫ್ರಿಕಾದಂತಹ ಹೊಸ ಮಾರುಕಟ್ಟೆಗಳ ಬಗ್ಗೆನೂ ಮಾತಾಡ್ತಿದ್ದಾರೆ. ಕೆಲವು ಕಂಪನಿಗಳು ಬಾಂಗ್ಲಾದೇಶ, ಮ್ಯಾನ್ಮಾರ್ನಂತಹ ದೇಶಗಳಿಗೆ ಹೊರಗುತ್ತಿಗೆ ನೀಡೋಕೆ ಪ್ರಾರಂಭಿಸಿವೆ. ಇದರಿಂದಾಗಿ ಅಲ್ಲಿ ಸರಕುಗಳನ್ನು ತಯಾರಿಸುವ ಮೂಲಕ ಸುಂಕಗಳನ್ನು ತಪ್ಪಿಸಬಹುದು. ಆದರೆ Trump ಈಗಾಗಲೇ ಇದರ ಬಗ್ಗೆನೂ ಎಚ್ಚರಿಕೆ ನೀಡಿದ್ದಾರೆ. ಬೇರೆ ಯಾವುದೇ ದೇಶದ ಸಹಾಯ ಪಡೆದು ಸುಂಕಗಳನ್ನು ಬೈಪಾಸ್ ಮಾಡುವ ಮೂಲಕ ರಫ್ತು ಮಾಡೋಕೆ ಪ್ರಯತ್ನಿಸಿದ್ರೆ Trump ಆ ದೇಶದ ಮೇಲೂ ಸುಂಕವನ್ನ ವಿಧಿಸಲಿದ್ದಾರೆ. ಹೀಗಿರುವಾಗ ಸರ್ಕಾರ ಈ ಪರಿಸ್ಥಿತಿಯನ್ನ ಹೇಗೆ ಎದುರಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.